ಪ್ರಥಮದಲ್ಲಿ ಸದ್ಗುರುಗಳನ್ನು ಹೃದಯದಲ್ಲಿ ಧ್ಯಾನಿಸಿ ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ದಿವ್ಯಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ತತ್ಸ್ವರೂಪರಾದ ವೇದಾಂತಾಚಾರ್ಯ ದೇಶೋತ್ತಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಪೂಜ್ಯ ಅಪ್ಪಾಜಿಯವರ ದಿವ್ಯಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಅದೇ ರೀತಿ ಮಾತೋಜಿಯವರ ಪಾದಕ್ಕೂ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಪ್ರತಿ ರವಿವಾರದಂತೆ ಸದ್ಗುರುಗಳ ಸಂಭಾಷಣ ವ್ಯಾಖ್ಯಾನ ಕೇಳಿ ಪುನೀತರಾಗಿ ಧನ್ಯರಾಗಬೇಕಂತ ಬಂದಂಥ ಎಲ್ಲ ಭಕ್ತರ ಹೃದಯದಲ್ಲಿ ಬರುವ ಆ ಪರಂಜ್ಯೋತಿ ಪರಮಾತ್ಮ ಕೂಡ ಸ್ಮರಿಸಿ, ಪ್ರತಿ ರವಿವಾರದಂತೆ ಈ ರವಿವಾರದ ಸತ್ಸಂಗದಲ್ಲಿ ಎರಡು ರವಿವಾರದ ಅನುಸಾರವಾಗಿ ಜಗದ್ಗುರು ಶಂಕರಾಚಾರ್ಯರ ರತ್ನಮಾಲಾ ಗ್ರಂಥವನ್ನು ಆಧರಿಸಿಕೊಂಡು ಇಲ್ಲಿ ಪರ್ಯಂತರವಾಗಿ ಸಾಧಕರು ವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಸ್ವಲ್ಪರವರೆಗೆ ಹೇಳ್ತೀನಿ. ಅಪ್ಪಾಜಿಯವರು ವಿಸ್ತಾರವಾಗಿ ಬಂದು ಕೂತಿದ್ದಾರೆ. ಕೋವ ಶಿಷ್ಯ ಅಂತ ಹೋದ ಸರ್ತಿನ ಅಪ್ಪಾಜಿಯವರು ಗುರು ಭಕ್ತಿ ಅಂತ ಬಹಳಷ್ಟು ಶಿಷ್ಯನ ಲಕ್ಷಣಗಳನ್ನು ಪುರಾಣ, ಇತಿಹಾಸ, ವೇದ, ಉಪನಿಷತ್ತುಗಳು ಬರ್ದವು. ಅಷ್ಟರ ಲಕ್ಷಣದಲ್ಲಿ ಯಾವುದಾದ್ರೆ ಒಂದರ ಲಕ್ಷಣದಾಗಿ ಶಿಷ್ಯ ಕೊಂಡಿರ್ತಾನೇನೋ ಅಂತ ಅವ್ರು ಹೇಳಕತ್ತಿದ್ದಾರೆ. ಒಂದರ ಲಕ್ಷಣ ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತ, ಗುರುಗಳು ಅಪ್ಪಗಳು ಹೇಳ್ತಾರೆ, ಗುರುಗಳ ಕಡೆ ಉಪದೇಶದೊಂಡವ್ರು ಎಲ್ಲ ಶಿಷ್ಯ ಅಲ್ಲ. ಉಪದೇಶ ಭಾಳ ನಾವು ಹುಬ್ಬಳ್ಳಿ ವೇದಾಂತ ಕೇಸರಿ ಶಿವಪುತ್ರ ಸ್ವಾಮಿ ಶಿಷ್ಯರು ನೋಡಿ, ಆ ಕಡೆ ಸೋಲಾಪುರದ ಹೇಳ್ತಾರೆ. ನಮಗೆ ಸೋಲಾಪುರದಾಗ ಯಾರು ಹೇಳ್ತಾರೆ, ನಾವು ಹುಬ್ಬಳ್ಳಿ ಶಾಂತಾಶ್ರಮದು ವೇದಾಂತ ಕೇಸರಿ ಶಿವಪುತ್ರ ಸ್ವಾಮಿ ಶಿಷ್ಯ, ಯಾನೂ ಇಲ್ಲ ಅವನ ಬಳಿ. ನಮ್ಗೆ ಅಷ್ಟು ದೊಡ್ಡ ಇದು ಮಾಡಿ ಹೇಳ್ತಾನೆ, पण ಯಾನ್ ಅವನ ಬಳಿ ಯಾನ್ ಶಿಷ್ಯತ್ವ ಇಲ್ಲ, ಮತ್ತೆ ಯಾನ್ ಮಾಡ್ತೀವಿ ಅವ್ನ ಶಿಷ್ಯ, ಅವ್ನ ಶಿಷ್ಯ ಅನ್ಬೇಕನ್ನೋ ಇಲ್ಲ. ಅದಕ್ಕೆ ಎಷ್ಟು ಲಕ್ಷಣ ಹೇಳಿದ್ರು ಗುರುಗಳು ಹೇಳಿದರು, ಈ ಗುರು ಆಜ್ಞಾ ಪರಿಪಾಲನ ಶಿಷ್ಯಾಚೆ ಪ್ರಮುಖ ಲಕ್ಷಣ. ಗುರುಗಳು ಯಾರ ಆಜ್ಞಾ ಪರಿಪಾಲನೆ ಮಾಡ್ತಾರಲ್ಲ ಅವರಿಗೇನೆ ಶಿಷ್ಯನು. ನಮ್ಮ ಶರೀರಕ್ಕೆ ಏನೇನು ಆಗ್ತದೆ, ರೋಗಾದಿಗಳಾಗಲಿ ಏನೇ ಕಷ್ಟ ದುಃಖ ಏನೇನು ಬರ್ತಾವಲ್ಲ, ಅಷ್ಟು ಕಷ್ಟ ದುಃಖ ನಿವಾರಣೆ ಮಾಡ್ಲಿಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡುತ್ತೇವಲ್ಲ ಅಷ್ಟು ಗುರುಗಳ ಶರೀರಕ್ಕೆ ಗುರುಗಳ ದುಃಖ ಕಳೀಲಿಕ್ಕೆ ಈ ಅಷ್ಟು ಪ್ರಯತ್ನ ಮಾಡಕ್ಕೆ ಬೇಕಂದ್ರೆ ಅವ ಶಿಷ್ಯ, ಅವನೇ ಶಿಷ್ಯ.
ಗುರುಗಳ ಆಜ್ಞಾ ಪರಿಪಾಲನೆ ಏನು? ಗುರುಗಳ ಆಜ್ಞಾ ಪರಿಪಾಲನೆ ಅಂದ್ರೆ ಒಂದು ಸಣ್ಣ ದೃಷ್ಟಾಂತ ಹೇಳ್ತಾನೆ. ಈ ಗುರು ಶಿಷ್ಯ ಇಬ್ಬರು, ಒಬ್ಬರೇ ಶಿಷ್ಯ ಗುರುಗಳ ಬಳಿ ಪುತ್ರನು ಇದ್ದ, ಶಿಷ್ಯನೂ ಇದ್ದ. ಪುತ್ರರು ಶಿಷ್ಯ ಇದ್ದಾಗ ಗುರುಗಳು ಏನು ಹೇಳಿದರು ಶಿಷ್ಯನಿಗೆ, ಗುರು ಇಬ್ಬರು ಶಿಷ್ಯರಿಗೆ, ಅಪ್ಪ ಇದೇನು ನೀ ಒಂದು ಒಂದು ಆಶ್ರಮ ಮುಂದೆ ಒಂದು ಗಾಡಿ ಕಟ್ಟಿ ಅಂತ. ಆಶ್ರಮ ಮುಂದೆ ಗಾಡಿ ಕಟ್ಟಿ ಅಂದ್ರೆ ಕೊಟ್ಟಿದ್ರು. ಮತ್ತೆ ಮುಂಜಾನೆ ಬಂದರು, ಮತ್ತೆ ಗುರು ಇಬ್ಬರು ಶಿಷ್ಯರು ಇದೆಲ್ಲ ಕೂಡ್ಬಿಡ್ರಿ ಅಂದ್ರೆ ಇದೆಲ್ಲ ಕೂಡು, ಮತ್ತೆ ಕೂಡು, ಮತ್ತೆ ಮರುದಿವಸ ಬಂದರು, ಮತ್ತೆ ಇದೆಲ್ಲ ಕಟ್ಟಿ. ಈಗ ಮೂರ್ನಾಲ್ಕು ದಿವಸ ನಡೀತು. ಮೂರ್ನಾಲ್ಕು ದಿವಸ ನಡೀತಂದ್ರು ಗುರುಗಳಿಗೆ ಏನು ಅದ ನಿನ್ನ ಗುರು ಅಲ್ಲ, ಕೌಡದಿತ್ತಂದ್ರೆ ಕಟ್ಟದ ಯಾಕೆ, ಇದು ಕೌಡದಿತ್ತಂದ್ರೆ ಮತ್ತೆ ಕಟ್ಟದ ಯಾಕ ಅಂತೇಳಿ ಯಾವ ಪುತ್ರ ಅವರು ಗುರುಗಳದ್ದು ಪುತ್ರ ಇದ್ದ, ಅವನ ಶಿಷ್ಯನೇ ಇದ್ದ. ಅವ ಕೇಳ್ದ, ಅಲ್ಲ ಕೌಡದಿತ್ತಂದ್ರೆ ಕಟ್ಟದ ಯಾಕ್ರಿ ಅಂತಂದ. ಅವ ಮತ್ತೊಮ್ಮೆ ಏನು ಗುರುಗಳ ಬಳಿ ಶಿಷ್ಯ ಅಂತ ಇದ್ದಲ್ಲ, ಅವ ಏನು ಮಾತಾಡಿಲ್ಲ. ಗುರು ಆಜ್ಞಾ ಪರಿಪಾಲನೆ, ಕಟ್ಟಂದ್ರ ಕಟ್ಟು, ಕೌಡಂದ್ರ ಕೌಡು, ಆಯ್ತು ಇಷ್ಟೇ. ಅವ ಏನು ಮತ್ತೆ ಪ್ರಶ್ನೆ ಮಾಡಿಲ್ಲ. ಒಳ್ಳೆ ಪ್ರಶ್ನೆ ಗುರುಗಳಿಗೆ ಮಾಡಿದ್ರೆ ಅವ ಶಿಷ್ಯನೇ ಅಲ್ಲ. ಗುರುಗಳಿಗೆ ಪ್ರಶ್ನೆ ಮಾಡಕ್ ಹೋಗ್ಬಾರ್ದು. ಗುರು ಆಚಾರ್ಯವಾನ್ ಪುರುಷೋ ವೇದ, ಜಾತಿ ಬಾಣಿ ವೇದ ಸಮ ತಾಕಿ ಸೇವಾ ಕೀಜೆ. ಯಾರ ವಾಣಿ ವೇದ ಸಮ ಅದ ಅವ್ರದೇ ಸೇವೆ ಮಾಡ್ರಿ, ಬಾಕಿದವ್ರ ಸೇವೆ ಮಾಡ್ರಿ ಅಂತೂ ಗುರು ಆಜ್ಞಾ ಪರಿಪಾಲನೆ. ನೀವು ಸಿದ್ಧಾರೂಢ ಚರಿತ್ರೆ ಒಳಗ ನೀವು ಕೇಳಿರಿ, ಅಪ್ಪ ನನ್ನ ಜ್ವರ ಯಾರ್ಯಾರು ತಗೋತೀರೇನು? ನಿಮಗೆಲ್ಲ ಪರಿಚಯ ಇದೆ ದೃಷ್ಟಾಂತ. ನನ್ನ ಜ್ವರ ಯಾರು ತಗೋತೀರೇನು? ಎಷ್ಟು ಶಿಷ್ಯರಿದ್ರು ಅಲ್ಲಿ ಏಕ್ದಮ್ ದೀಕ್ಷಾ ತಗೊಂಡವ್ರ ಬಹಳಷ್ಟು ಎಷ್ಟು ಇದ್ರು ಗೊತ್ತಿಲ್ಲ, पण ಅತಿ ನಿಕಟ ನಿಕಟ ಹಮೇಶ ಸದ್ಗುರುಗಳಲ್ಲಿ ಇರುವಂಥವರು ನಿಮಗೆ ಗೊತ್ತದ. ಯಾನ್ಯಾನ್ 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 ಜನ ಹೇಳಿದ್ರು, ಮದುವೆ ಆಗ್ಯದ, ಯಾಂಟಿ ಬಂದಾಳ, ಯಾನ್ಯಾನ್ ಅವೆಲ್ಲ ಎಷ್ಟು ಹೇಳಿದ್ರು ಎಲ್ಲ ನಿಮಗೆಲ್ಲ ನಾವು ಹೇಳೋಕ್ಕಿಂತ ಮೊದಲೇ ನೀವೇ ಹೇಳ್ಬಿಡ್ತೀರಿ ಅವೆಲ್ಲ. ಇನ್ನು ಎಷ್ಟೋ ಖಾಸ ಮನಿ ಮಾರ ಬಿಟ್ಟು ಕೇವಲ ತಾನು ಧನ್ಯ ಆಗಬೇಕಂತ ಸದ್ಗುರುಗಳಲ್ಲಿ ಬಂದಂತ ಅವ್ರಿಗೆ ಕೇಳಿದ್ರು, ಅವರ ಹೋಸದ ಮತ್ತೆ ನೀವು ಯಾರು ತಗೋತೀರಿ ಅನ್ನೋ. ಅವ್ರು ಹೇಳಿದ್ರು, ನನಗೆ ಈಗ ಬೆಂಗಳೂರು ತರ್ಲಿಕ್ಕೆ ಬಂದ, ನಂದು ಅಭ್ಯಾಸ ಆಗಿಲ್ಲ. ನೋಡಿ, ಇವ್ನಿಗೆ ಏನು ಶಿಷ್ಯ ಅಂತಾರೆ? ಶಿಷ್ಯನೇ ಅವ್ರ ಶಿಷ್ಯ ಅಲ್ಲ. ಯಾವ ಒಬ್ಬ ಶಿಷ್ಯ ಕಿ ಅಪ್ಪ ಕಿ ನಿನ್ನ ಜ್ವರ ನನಗೆ ಕೊಡು, ನಿನ್ನ ಜ್ವರ ಮತ್ತೆ ಯಾರಿಗೆ ಕೊಡಬೇಡ, ನಿನ್ ಜ್ವರ ಯಾರಿಗೆ ಕೊಡ್ಬೇಡ. ಮತ್ತ ನಾ ಜರ ಕದಾಚಿತ ಇಲ್ಲಿ ಜ್ವರದಿಂದ ಸತ್ತಂದ್ರ ನಾ ಧನ್ಯನಾಗಿ ಹೋಗ್ತೀನಿ. ಮತ್ ನಿನ್ನ ಮ್ಯಾಲ ಏನ್ ನಿಮಿತ್ತನೂ ಬರ್ಬೇಡ ನೋಡು, ನಿನ್ನ ಮ್ಯಾಲ ಏನ್ ನಿಮಿತ್ತನೂ ಬರ್ಬೇಡ ನೋಡು. ಎಂಥ ಶಿಷ್ಯನವ, ಯಾನ್ ಶಿಷ್ಯ, ಯಾನ್ ವೇದ ಉಪನಿಷತ್ತ ಓದ, ಯಾನ್ ಪ್ರಭಾಕರದ ಓದಂಗಿಲ್ಲ, ಯಾನ್ ನಮಗೆ ಜ್ಞಾನ ಇದ್ದಿಲ್ಲ ಅಂದ್ರೂ ಗುರುಗಳು ಹೋಗಿ ಜಾತ ಕೃಪಾ ನೋಡಿ, ಹೋಗಿ ಜಾತ ಕೃಪಾ ಎಲ್ಲ ವೇದ ಬೋಧೆ. ಜ್ಞಾನೇಶ್ವರ ಮಹಾರಾಜರು ಕೃಪಾ ಆಗಿದ್ರ ನಿರ್ಜೀವ ಭಿಂತ ಚಾಲೆ. ನಿರ್ಜೀವ ಭಿಂತ ಚಾಲೆ ಅಂದ್ರೆ ಏನು? ಏನ್ ಇದು ತಿಳಿಲಾರ್ದಂಥವ್ರಿಗೆ ಅವರಿಗೆ ಏಕಕಾಲದಲ್ಲಿ ಅವ್ರ ಕೃಪನೆ ಜ್ಞಾನಿ ಮಾಡಿಕೊಡ್ತಾರೆ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಗುರುಗಳ ಸಹವಾಸದಾಗ ಇದ್ದ ಕಿಶಿಂದ ನಾವು ಅಂತ ಗುರುಗಳು ಸದ್ಗುರುಗಳು ಅಂದ್ರೆ ನಾವು ಏನ್ ತಿಳ್ಕೊಂಡಿದ್ವಿ ಅಂತ ಕೇಳಿದ್ರೆ, ಈ ಸ್ಥೂಲ ಶರೀರ ಗುರುಗಳದು ಅನೇಕ ಪ್ರಕಾರ ಅನೇಕ ಪ್ರಕಾರ ಸ್ಥೂಲ ಶರೀರಗಳು ಇದ್ದಾವೆ. ಯಾರು ಹೆಂಗೆ ಗುರುಗಳು ಅದ್ರದ್ದೆಲ್ಲ ವರ್ಣನೆ ನಿಮಗೆ ಗೊತ್ತೈತಿ. पण ಫಕ್ತ ನಾವು ಏನ್ ತಿಳ್ಕೊಬೇಕು, ಒಟ್ಟ ಶಿಷ್ಯ ಇದ್ದಾವ ಅಂತ ಕೇಳಿದ್ರೆ, ಯಾವ ಕಾಲದಾಗ ನಾವು ಗುರುಗಳ ಬಳಿ ಇರ್ತೇವೆ ಆ ಕಾಲದಾಗ ನಿಮ್ಗೆಲ್ಲರಿಗೆ ಗುರು ಹರಿರೂಪ ಬಹಳ ಪ್ರೀತಿ ಪ್ರೀತಿ ಮಾಡ್ಲಕತ್ತಂದ್ರೆ ವಿಷ್ಣು ನಮ್ಮ ಗುರುಗಳೆಲ್ಲ ವಿಷ್ಣು ಎಲ್ಲ ಗಂಗಾ ಆಗಲಿ ಸೂರ್ಯ ಆಗಲಿ ಎಷ್ಟು ಎಲ್ಲ ಎಲ್ಲ ಇವು ಹೇಳೋದು ಬರ್ತಾವ. ಜಬ ಗುರು ಕ್ರೋಧ ಕರೆ ತಬ ಶಿವ ಜಾನೆ. ಇದು ಬರೋದು ಬಹಳ ಕಠಿಣ. ಎಲ್ಲ ಆಗದ್ ಬರ್ತದ, ನಮ್ ಗಂಗಾ ನನ್ನ ಗುರು ಹಂಗಿದ್ದಾನೆ ಹಿಂಗಿದ್ದಾನೆ. पण ಜಬ ಗುರು ಕ್ರೋಧ ಕರೆ ತಬ ಮಹಾದೇವ ಶಿವ ಜಾನೆ. ಗುರುಗಳು ಯಾವತ್ತು ಸಿಟ್ಟಿಲಿ ಬೈಲ್ಕತ್ತನ, ನಮ್ಮ ಗುರುಗಳು ಶಿವ ಅದರ ಮಹಾದೇವ ಅದರ ಮಹಾದೇವ ಮಹಾದೇವ ಹೆಂಗೆ ಸಿಟ್ಟು ಮಾಡ್ತಾನ, ಹಂಗ ನಮ್ಮ ಗುರುಗಳು ಮಹಾದೇವ ಹಿಂಗ ಅದು ಬರ್ತಾನೆ. ಯಾನ್ ಗುರುಗಳು ಯಾನ್ ಸುದ್ದಿ ಯಾವಾಗಲೂ ಸಿಟ್ಟಿನಾಗ ಇರ್ತಾರೆ. ಮತ್ತೊಂದು ಮತ್ತೊಂದು ಗುರುಗಳು ಗುರುಗಳು ಹಿಂಗೆ ಭಾವ ಆಗ್ತದೆ. ಹಂಗಲ್ಲ. ಅದಕ್ಕೆ ಶಿಷ್ಯ ಗುರುಗಳು ಅಂದ್ರೆ ಏನಾರ ಇರ್ತಾರ. ಸಿದ್ಧಾರೂಢ ಚರಿತ್ರೆ ನೀವು ಕೇಳಿದ್ರಿ, ಈ ಹಮೇಶಾ ನಿಮ್ಮ ಹಸ್ತ ಮಸ್ತಕ ಮೇಲೆ ಬಿತ್ತಂದ್ರೆ ನಾವು ಧನ್ಯನೇ ಆಗ್ತಾನೆ ಅಂತ ಕೇಳಿದ್ರಿ. ನಿಮ್ಮ ಹಸ್ತ ಆ ದಿವಸನೇ ನಮ್ಮ ಮಾತು ಮಸ್ತಕ ಮೇಲೆ ಹೋತ ನನ್ನ ಧನ್ಯನೇ ಆಗ್ಲಿಲ್ಲಲ್ಲ. ಅಪ್ಪ ಸದ್ಗುರು ಭಾವ ಏನದಲ್ಲ, ಸಾಕ್ಷಾಂತ ಬರ್ಬೋದರ ಕೃತಿ, ಇವ ಸಾಕ್ಷಾಂತ ಪರಮಾತ್ಮನೇ ಇದ್ದಾನಂತ ಇಂಥ ದೃಢ ನಿಶ್ಚಯ ಯಾರು ಅಂತಕರಣದ ಅವನೇ ಧನ್ಯ ಆಗ್ತಾನೆ. ಈಗ ಬರೀ ನೋಡು ಸದ್ಗುರು ಸದ್ಗುರು ಅಂತಂದ್ರ ಅವ ಧನ್ಯ ಆಗಲ್ಲ. ಇಂಥ ಸದ್ಗುರು ನಾವು ಶಿಷ್ಯರು ಯಾರಿಗೂ ಗುರುಗಳು ಮಾಡ್ಕೋಬೇಕು ಅಂದ್ರೆ ಅಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಕರುಣ ಗುಣ ಉಳ್ಳವರಿಗೆ ನಾವು ಸದ್ಗುರುಗಳ ಕಡೆ ಶರಣಾಗತನಾಗಿ ಅವರ ಆತ್ಮಾಂಗ ಸ್ಥಾನ ಸದ್ಭಾವನೆ ಸೇವಾ ಮಾಡಿ ನಾ ಯಾರು ಅಂತ ತಿಳ್ಕೊಂಡು ಧನ್ಯ ಆಗಬೇಕು ಅಂತ ಶಿಷ್ಯ. ಅಂಥ ಶಿಷ್ಯತ್ವ ನಮ್ಮ ನಿಮ್ಮೆಲ್ಲರಿಗೆ ಸದ್ಗುರುಗಳ ಕಪಾಲದಿಂದ ಬರಲಿ ಅಂತ ಹೇಳುತ್ತಾ ನನ್ನ ಎರಡು ವಾಕ್ಪುಷ್ಪಗಳು ಸದ್ಗುರು ಪಾದಕ್ಕೆ ಅರ್ಪಿಸ್ತೀನಿ. ಹರಿ ಓಂ.